ಗಜೇಂದ್ರಗಡದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹೌದು ವೀಕ್ಷಕರೇ, ಯಾವತ್ತೂ ಒಳ್ಳೆಯದು ಮಾಡಿದವರಿಗೆ ಒಳ್ಳೆಯದೇ ಆಗುತ್ತೆ ಅನ್ನೋಕೆ ಇದೇ ಸಾಕ್ಷಿ ನೋಡಿ. ಗುರು ಪೌರ್ಣಿಮಾ ನಿಮಿತ್ತವಾಗಿ ಗಜೇಂದ್ರಗಡ ಪಟ್ಟಣದ ಎನ್ಕೆಎಸ್ ಟಿವಿ ಸೆಂಟರ್ನಲ್ಲಿ ಅಚ್ಯುತ ಯೋಗ ಆಶ್ರಮದಿಂದ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ನಿವೃತ್ತ ಕಾರ್ಯನಿರ್ವಾಹಕ ಇಂಜಿನಿಯರಿಂಗ್ ಜಗದೀಶ್ ಮಡಿವಾಳ ಅವರನ್ನ ಸನ್ಮಾನಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಪಾರಂಪರಿಕ ವೈದ್ಯ ಹನುಮಂತ ಮಳಲಿ, ಆಧುನಿಕ ಗಾಂಧಿ ಮುತ್ತಣ್ಣ ತಿರ್ಲಾಪುರ್, ಕಂಟೆಪ್ಪ ಕುರಿ, ವಿಕೆ ಪಾಟೀಲ್, ವಿಎಸ್ ಹಿರೇಮಠ್, ಶರಣಪ್ಪ ಗಾಣಿಗೇರ, ವಿಜಯ್ ನವಲಗುಂದ ಸೇರಿ ಅನೇಕರು ಉಪಸ್ಥಿತರಿದ್ದರು.
ತುಂಬು ಹೃದಯದ ಅಭಿವಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಈಗ ಬಹಳ ಮಂದಿ ಬರಲಿಲ್ಲ ಅಂತ ಹೇಳ್ತಾರೆ. ಬಾಳ್ಲಿಕ್ಕೆ ಇಚ್ಛಾ ಇರೋರು ಕಡಿಮೆ ಮಂದಿ ಬರ್ತಾರೆ. ಬಹಳ ಮಂದಿ ನಾಶ ಆದವರು ಬಹಳ ಮಂದಿ ಯಾವ ಕಾರ್ಯಕ್ರಮಕ್ಕೆ ಹೋಗ್ತಾರ ನಿಮ್ಗೆಲ್ಲ ಗೊತ್ತು. ಹೌದಾ? ಬ್ಯಾಡ ಅಂದ್ರೆ ಹೋಗ್ತಾರೆ, ಹಂಗ ಹೋಗಂಗಿಲ್ಲ. ಅದಕ್ಕೆಲ್ಲ ಇರ್ತಾರೆ ಏಜೆಂಟ್ರು. ಯಾರ್ಯಾರು ಏನೇನ್ ಕೊಡ್ಬೇಕು, ಊಟ ಏನೇನ್ ಕೊಡ್ಬೇಕು, ಸಾಯಂಕಾಲ ಏನ್ ಕೊಡ್ಬೇಕು ಅಂತ ಅಲ್ಲಿ ಬಹಳ ಮಂದಿ ಹೋಗ್ತಾರೆ. ಮತ್ ಚಪ್ಪಲಿ ಹೊಡಿಯಕ್ಕೂ ಲಿಮಿಟ್ ಕೊಟ್ಟಿರ್ತಾರೆ, ಇಷ್ಟು ಹೊಡಿಲೇಬೇಕು ಅಂತ ಹೇಳಿ. ಒಟ್ಟ ತಿಳಿಲಿ ತಿಳಿದ ಹೋಗ್ಲಿ, ಚಪ್ಪಲಿ ಹೊಡೆಯಕ್ಕೆ ಒಬ್ಬ ಹೇಳ್ತಿರ್ತಾನೆ. ಅಂಥದ್ದಲ್ಲ ಇದು. ಯೋಗಾಶ್ರಮ ಅಂತಂದ್ರೆ ಅಂಥದ್ದಲ್ಲ ನೋಡಿ. ಯೋಗಾಶ್ರಮ, ಯೋಗ ಅಂದ್ರೆ ಏನು? ಮೂರು ಸಂಗತಿಗಳನ್ನ ಹೇಳ್ತದೆ ಯೋಗ. ಯೋಗ ಚಿತ್ತ ವೃತ್ತಿ ನಿರೋಧ ಒಂದು ಪತಂಜಲಿ ಮಹಾಮುನಿ ಹೇಳಿ. ಯೋಗ ಕರ್ಮಸು ಕೌಶಲ್ಯ. ಕಾರ್ಯದಲ್ಲಿ ನಿನಗೇನಾದರೂ ಟೆಕ್ನಿಕ್ ಬೇಕಾಗಿದ್ರೆ ಯೋಗವನ್ನು ಕಲಿ ಅನ್ನೋದಕ್ಕೆ ತುಂಬಾ ಸುಂದರವಾಗಿ ಕೆಲಸ ಮಾಡಬೇಕು ಅಂತ ನಿನಗೇನಾದ್ರು ಇಚ್ಛೆ ಇದ್ರೆ, ನಿನ್ನ ಕೆಲಸದಲ್ಲಿ ಏನಾದರೂ ನೀನು ವಿಶ್ವಮಟ್ಟದಲ್ಲಿ ಪರಿಣಿತ ಆಗಬೇಕಾಗಿದ್ರೆ ಯೋಗವನ್ನ ಮಾಡುವಂತ. ಯೋಗ ಕರ್ಮಸು ಕೌಶಲ್ಯ. ಯೋಗ ಮುಚ್ಯತೆ ಅಂದ್ರೆ ಏನೇನು ನಮ್ಮ ಮನಸ್ಸಿನಲ್ಲಿ ನಮಗೆ ಗೊಂದಲಗಳಿದೆ ಅವನ್ನೆಲ್ಲವನ್ನೂ ಸಾವರಿಸಿಕೊಂಡು ಮುಚ್ಚಿ ಹಾಕಿ ನಿನ್ನನ್ನು ಮುಂದೆ ಕರ್ಕೊಂಡು ಹೋಗಲಿಕ್ಕೆ ಯೋಗ ಮುಚ್ಚತೆ ಅನ್ನುವಂಥದ್ದು ಹೇಳ್ತದೆ. ಯೋಗಾಶ್ರಮ ಅಂದ್ರೆ ನಿನಗೆ ಜೀವನದಲ್ಲಿ ಶ್ರಮ ಏನಾದರೂ ಬೇಡ ಆಗಿತ್ತಂದ್ರೆ ಯೋಗಾಶ್ರಮಕ್ಕೆ ಬಾ ಅಂತ. ಅಂದ್ರೆ ಶ್ರಮ ಪಡಬಾರ್ದೇನು ಅಲ್ಲ, ದೈಹಿಕ ಶ್ರಮ ಬೇರೆ, ಮಾನಸಿಕ ಶ್ರಮ ಬೇಡ ಅಂತಂದ್ರೆ ಯೋಗಾಶ್ರಮಕ್ಕೆ ಬರಬೇಕು. ಆ ಉದ್ದೇಶಕ್ಕೆ ಅಚ್ಯುತ, ಚ್ಯುತಿ ಇಲ್ಲದೆ ಇರೋದು ಅಚ್ಯುತ ಅನ್ನುವಂಥ ಗುರುಗಳು ಅಚ್ಯುತ ಮಹಾರಾಜರ ಮಾರ್ಗದರ್ಶನದಲ್ಲಿ. ನಮ್ಮ ದೇಶದ ಪರಂಪರೆ ಹೇಗಿದೆ ಅಂದ್ರೆ, ಲೆಕ್ಕ ಹಾಕಕ್ಕೆ ಹೋದ್ರೆ ಎಷ್ಟು ಜನ ಯೋಗಿಗಳಾಗಿ ಹೋಗ್ಯಾರ, ಎಷ್ಟು ಜನ ಜ್ಞಾನಿಗಳಾಗಿ ಹೋಗ್ಯಾರ, ಎಷ್ಟು ಜನ ಮಹಾತ್ಮರಾಗ್ಯಾರ, ಎಷ್ಟು ಜನ ಶರಣರಾಗ್ಯಾರ ಅನ್ನೋದು ಲೆಕ್ಕ ಹಾಕ್ಲಿಕ್ಕಂತೂ ಆಗೋದಿಲ್ಲ, ಸಾಧ್ಯವೇ ಇಲ್ಲ. ಅದಕ್ಕೆ ಗುರುಪೌರ್ಣಿಮೆ ಮಹತ್ವವನ್ನು ಒಂದು 5-6 ನಿಮಿಷ ಹೇಳೋಕ್ಕಿಂತ ಮೊದಲು ಒಂದು ಮಾತನ್ನು ನೆನಪು ಮಾಡ್ತೀನಿ. 1893ರಲ್ಲಿ ವಿವೇಕಾನಂದರು ಅಮೆರಿಕಕ್ಕೆ ಹಿಂಗೆ ಹೋದ್ರು. ಹೋಗುವಾಗ ಅವ್ರ ಕೈಯಲ್ಲಿ ಹಣ ಇರಲಿಲ್ಲ, ವ್ಯವಸ್ಥೆಗಳಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಊಟ ಇರಲಿಲ್ಲ, ಇರ್ಲಿಕ್ಕೆ ವ್ಯವಸ್ಥೆ ಇರಲಿಲ್ಲ. ಅಲ್ಲೊಂದು ಸಮ್ಮೇಳನ ನಡೆದಿತ್ತು, ಅಲ್ಲಿ ಭಾಷಣ ಇತ್ತು, ಇದೆಲ್ಲ ಜಗತ್ತಿಗೆ ಗೊತ್ತಿದ್ದದ್ದು. ಆ ಒಂದು ಸಾಯಂಕಾಲದ ಕಾರ್ಯಕ್ರಮದ ನಂತರ ಅವರು ಇಡೀ ವಿಶ್ವಕ್ಕೆ ಗುರು ಆಗ್ಬಿಟ್ರು, ವಿಶ್ವಗುರು ಆದರು. ಅವರು 3 ವರ್ಷಗಳ ಕಾಲ ಅಲ್ಲಿದ್ದರು. ವಾಪಸ್ ಬರ್ತಾ ಇದ್ರು. ಅವಾಗ ಒಬ್ಬ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಕೇಳ್ತಾನೆ, ಗುರುಗಳೇ, ನೀವು ಅವಕಾಶ ಕೊಟ್ಟರೆ ನಾನು ನನ್ನ ಜನ್ಮವನ್ನ ಭಾರತದಲ್ಲಿಯೇ ನನ್ನ ದೇಹವನ್ನ ಕಳ್ಕೋಬೇಕಂತ ಇಚ್ಛಾಪಟ್ಟಿನಿ ಅಂತ ಹೇಳ್ಬಿಟ್ಟ. ನನ್ನ ಮರಣವನ್ನೇ ಭಾರತದಲ್ಲಿ ಮಾಡ್ಕೋಬೇಕಂತಿದ್ದೀನಿ, ನೀವು ನನಗೆ ಅನುಮತಿ ಕೊಡಬೇಕು. ಯಾಕೆ ಅಂತ ಕೇಳ್ತಾರೆ. ನನ್ನ ದೇಶದಲ್ಲಿ ಪುನರ್ಜನ್ಮವೇ ಇಲ್ಲ, ಅದಕ್ಕೋಸ್ಕರ ಭಾರತದಲ್ಲಿ ಪುನರ್ಜನ್ಮ ಇದೆಯಂತೆ, ನಾನು ಅಲ್ಲಿ ಹುಟ್ಟಿ ಆ ವೈಭವ ನೋಡ್ಬೇಕು ಅಂತ ಇಚ್ಛಾಪಟ್ಟಿದ್ದೀನಿ ಅಂತ ಕೇಳ್ತಾರೆ. ಇಲ್ಲ. ಇಂಗ್ಲಿಷ್ ಡಿಕ್ಷನರಿ ತೆಗೆದು, ಬಹಳ ಮಂದಿ ಇಂಗ್ಲಿಷ್ ಹುಚ್ಚಿಡಿದಿದೆಯಲ್ಲ, ಡಿಕ್ಷನರಿ ತೆಗೆದು ನೋಡ್ರಿ, ಇಡೀ ಡಿಕ್ಷನರಿನಲ್ಲಿ ಪುಣ್ಯ ಅನ್ನೋ ಶಬ್ದ ಇಲ್ಲ. ಯಾಕಿಲ್ಲ ಅಂತ ನನ್ನ ಕೇಳಿದ್ರು, ಅವ್ರು ಮಾಡಂಗಿಲ್ಲ ಅಂತ ಬರ್ದಿಲ್ಲ. ಪಾಪ ಮಾತು ಮಾಡ್ತಾರ, ಅದಕ್ಕೆ ಸಿನ್ ಅಂತ ಬರ್ತಾರೆ. ಯಾವ್ದು ಮಾಡ್ತಾರ ಅದನ್ನು ಬರೀತಾರೆ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್ ಅಂತ ಹೇಳಿರುವಂತ ಏಕೈಕ ರಾಷ್ಟ್ರ. ಇದಾದ ಮೇಲೆ ಇದೆಲ್ಲ ಯಾಕೆ ಈ ದೇಶದಲ್ಲಿದೆ ಅಂದ್ರೆ, ನಮ್ಮ ದೇಶದಲ್ಲಿ ಮಾತ್ರ.